ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಎರಡು ಗ್ರಾಮ್ನಿಂದ ಐದು ಗ್ರಾಮ್ನಲ್ಲಿ ನಾವು ಬ್ಯೂಟಿಫುಲ್ ಆಗಿರುವಂಥ ಬಳೆಗಳು ಮತ್ತು ಸರಗಳು, ಕಿವಿಯೋಲೆಗಳ ಡಿಸೈನ್ಸ್ ನೋಡೋಣ. ಈ ಕಿವಿಯೋಲೆಗಳು ತೂಕ ಇರೋದೆಷ್ಟಂದರೆ ಐದು ಗ್ರಾಮ್ ಮೇಲೆ ನೂರ ಹತ್ತು ಮಿಲಿ ಇದೆ ನೋಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಎರಡೆಳೆ ಮುತ್ತಿನ ಹಾರ. ಇಲ್ಲಿ ಗ್ರೀನ್ ಕಲರ್ ಮುತ್ತುಗಳನ್ನು ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಒಂದು ಗೋಲ್ಡನ್ ಮಣಿಗಳನ್ನು ಕೊಟ್ಟಿದ್ದಾರೆ, ಸೈಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಡಾಲರ್ ಕೂಡ ಇದೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ವೇಟ್ ಬಂದುಬಿಟ್ಟು ನಾಲ್ಕು ಗ್ರಾಮ್ ಮೇಲೆ ಅರವತ್ತೈದು ಮಿಲಿ ಇದೆ. ಹಾಗನ್ಸೋದೇ ಇಲ್ಲ ನೋಡಿ, ಸ್ಯಾರಿಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಇಷ್ಟ ಆದರೆ ಫೋಟೋ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ಇದರ ತೂಕ ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ಎರಡುನೂರ ಐವತ್ತು ಮಿಲಿ ಇದೆ ನೋಡಿ. ಇದು ಕೂಡ ಇಷ್ಟ ಆದಲ್ಲಿ ಇದರ ಫೋಟೋ ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದ್ರ ಪ್ರೈಸ್ ಕೂಡ ಹೇಳ್ತಾರೆ ನೋಡಿ, ನಿಮಗೆ ಯಾವ ಕಲರ್ ಬೇಕು ಆ ಕಲರನ್ನು ನಿಮಗೆ ನೆಕ್ಲೆಸು ಮಾಡಿ ಕೊಡ್ತಾರೆ. ನೆಕ್ಸ್ಟ್ ಒನ್ ಇದು ನೋಡ್ಬೋದು, ಇದ್ರ ತೂಕ ಬಂದುಬಿಟ್ಟು ಒಂದು ಗ್ರಾಮ್ ಮೇಲೆ ನಾನ್ನೂರ ಮೂವತ್ತು ಮಿಲಿ ಇದೆ ನೋಡಿ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಮೂರೆಳೆ ಮುತ್ತಿನ ಹಾರ ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ಪಿಂಕ್ ಕಲರ್ ಇದೆ, ಸೈಡಲ್ಲಿ ಎರಡು ಕಡೆ ಡಾಲರ್ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೀವು ಬೇಕಾದ ಮಣಿಗಳನ್ನು ಕೂಡ ನೀವಿಲ್ಲಿ ಮಾಡಿಸ್ಕೋಬೋದು. ಇದರ ವೇಟ್ ಬಂದುಬಿಟ್ಟು ಮೂರು ಗ್ರಾಮಲ್ಲಿ ಐದುನೂರ ನಲವತ್ತು ಮಿಲಿ ಇದೆ. ಅಂದರೆ ಇದು ಮೂರುವರೆ ಗ್ರಾಮಲ್ಲಿ ನಾವು ಆರಾಮಾಗಿ ಮಾಡಿಸ್ಕೋಬೋದು, ತುಂಬ ಚೆನ್ನಾಗಿದೆ. ಇದು ಇಷ್ಟ ಆದರೆ ಇದ್ರ ಫೋಟೋವನ್ನು ಹೊಡೆದ್ಬಿಟ್ಟು ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಒನ್ ಇದನ್ನು ಕೂಡ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದು ಪೆಂಡೆಟ ಬಂದುಬಿಟ್ಟು ಮೂರು ಗ್ರಾಮ್ ಮೇಲೆ ಎಂಟುನೂರ ಎಪ್ಪತ್ತು ಮಿಲಿ ಇದೆ. ಇದು ಗುಂಡು ಮಣಿಗಳು ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ಎರಡುನೂರ ಮಿಲಿ ಇದೆ ನೋಡ್ಬೋದು. ಒಟ್ಟಿನಲ್ಲಿ ಇದು ಟೋಟಲ್ ಆಗಿ ಇಲ್ಲಿ ಐದರಿಂದ ಆರು ಗ್ರಾಮಲ್ಲಿ ನಮಗೆ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಗ್ರೀನ್ ಮಣಿಗಳು ಕೂಡ ಕೊಟ್ಟಿದ್ದಾರೆ ಅಲ್ವಾ. ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನು ನೋಡ್ಬೋದು, ಮೂರು ಗ್ರಾಮಲ್ಲಿ ಕೊರಳು ತುಂಬ ಹೋಗುತ್ತೆ, ಅಷ್ಟೊಂದು ಚೆನ್ನಾಗಿದೆ. ಬರೀ ಮೂರು ಗ್ರಾಮ್ ಇದ್ದರೆ ಸಾಕು. ಇದು ವ್ಯಾಕ್ಸ್ ಮಾಲ ತುಂಬ ಚೆನ್ನಾಗಿದೆ ನೋಡ್ಬೋದು. ನೆಕ್ಸ್ಟ್ ಒನ್ ನೋಡೋದಾದರೆ ಈ ಕಿವಿ ಓಲೆಗಳನ್ನು ನೋಡ್ಬೋದು. ಏನಿಲ್ಲ ಅಂದರೂ ಒಂದು ಐದರಿಂದ ಆರು ಗ್ರಾಮಲ್ಲಿ ಮಾಡಿಸಿರ್ಬೋದು ಅನ್ನೋ ಥರನೇ ಕಾಣಿಸುತ್ತೆ. ಆದರೆ ಇದ್ರ ವೇಟ್ ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ಏಳ್ನೂರು ಮಿಲಿ ಇದೆ ನೋಡಿ. ಇದು ಇಷ್ಟ ಆದಲ್ಲಿ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ಇದ್ರ ಪ್ರೈಸ್ ಹೇಳ್ತಾರೆ ನೋಡಿ. ನೆಕ್ಸ್ಟ್ ಒನ್ ಇದನ್ನು ನೋಡ್ಬೋದು, ಐದು ಗ್ರಾಮಲ್ಲಿ ಎಷ್ಟೊಂದು ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್ಸ್ಗಳಿದಾವೆ ಅಂತ ಹೇಳ್ಬಿಟ್ಟು ಬರೀ ಐದು ಗ್ರಾಮು ನೋಡಿ. ಇವಾಗ ಚಿನ್ನದ ರೇಟು ತುಂಬ ಜಾಸ್ತಿ ಇರೋದ್ರಿಂದ ನಾವಿಲ್ಲಿ ವೇಟ್ಲೆಸ್ ಆಗಿರುವಂಥ ಶಾರ್ಟ್ ನೆಕ್ಲೆಸ್ಗಳನ್ನ ಮಾಡಿಸ್ಕೋಬೋದು ನೋಡಿ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಕೂಡ ಐದು ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು. ಇಲ್ಲಿ ಒಂದು ಗೋಲ್ಡ್ ಮಣಿಗಳನ್ನು ಕೊಟ್ಟಿದ್ದಾರೆ, ಹಾಗೆ ಒಂದು ಗ್ರೀನ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ. ಡಾಲರಲ್ಲಿ ಪಿಂಕ್ ಮಣಿಗಳು ಬಂದಿದ್ದು ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಇದು ಅಂತೂ ಟ್ರೆಂಡಿಂಗ್ ಆಗಿದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಎರಡು ಗ್ರಾಮ್ ಮೇಲೆ ಎಂಟುನೂರು ಮಿಲಿ ಇದೆ ನೋಡಿ. ರೆಡ್ ಕಲರ್ ಮಣಿಗಳನ್ನು ಕೊಟ್ಟಿದ್ದಾರೆ, ಹಾಗೆ ವ್ಯಾಕ್ಸಿನ್ ಮಣಿಗಳನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ನಾಲ್ಕೆಳೆ ಮುತ್ತಿನ ಹಾರ ನೋಡಿ. ಇದು ನೋಡೋಕ್ಕೆ ತುಂಬ ಹತ್ತು ಗ್ರಾಮ್ ಇರೋ ಥರ ಇದೆ, ಆದರೆ ಇದ್ರ ವೇಟ್ ಬಂದುಬಿಟ್ಟು ನಾಲ್ಕು ಗ್ರಾಮಲ್ಲಿ ನೂರ ಎಂಬತ್ತು ಮಿಲಿ ಇದೆ.
ನೆಕ್ಸ್ಟ್ ಒನ್ ಈ ಬಳೆಯ ನೋಗಳನ್ನು ನೋಡ್ಬೋದು ನೀವು. ಐದು ಗ್ರಾಮಲ್ಲಿ ಒಂದು ಜೊತೆ ಬಳೆ ಅಂದರೆ ನಂಬಕ್ಕೆ ಆಗಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನೆಕ್ಸ್ಟ್ ಒನ್ ಇದರ ತೂಕ ಬಂದುಬಿಟ್ಟು ಎರಡು ಗ್ರಾಮ್ ಮೇಲೆ ಒಂಬೈನೂರ ಎಂಬತ್ತು ಮಿಲಿ, ಹತ್ತತ್ರ ಮೂರು ಗ್ರಾಮ್ ಅಂತಲೇ ಅಂದ್ಕೊಳ್ಳಿ. ಎರಡೆಳೆ ಸರ ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ, ನೋಡ್ಬೋದು ಡಿಸೈನ್ಸು. ಇದು ಶಾರ್ಟ್ ಕೂಡ ನೀವು ಮಾಡಿಸ್ಕೋಬೋದು, ಇಲ್ಲತ್ತಂದರೆ ಲಾಂಗ್ ಹಾರ ಒಂದೇ ಸಿಂಗಲ್ ಆಗಿ ಕೂಡ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಆದಷ್ಟು ಎರಡೆಳೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಅರ್ಧ ಗ್ರಾಮಲ್ಲೇ ನಾವು ಮುತ್ತಿನ ಹಾರ ಮಾಡಿಸ್ಕೋಬೋದು ನೋಡಿ, ತುಂಬ ಚೆನ್ನಾಗಿ ಕೂಡ ಇದೆ ನೋಡ್ಬೋದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದನ್ನು ನೋಡ್ಬೋದು. ಇದ್ರ ವೇಟ್ ಬಂದುಬಿಟ್ಟು ಐದು ಗ್ರಾಮ್ ಮೇಲೆ ಏಳ್ನೂರ ಮಿಲಿ ಇದೆ. ನೆಕ್ಸ್ಟು ಡಾಲರ್ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ. ಎರಡೆಳೆ ಮುತ್ತಿನ ಹಾರ ತುಂಬ ಚೆನ್ನಾಗಿದೆ. ಡಾಲರಲ್ಲಿ ಲಕ್ಷ್ಮಿ ಡಿಸೈನ್ಸ್ ಮಾಡಿದ್ದಾರೆ. ಹಾಗೆ ಕೆಳಗಡೆ ಗ್ರೀನು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ ಇದು. ಇದು ಕೂಡ ಇಷ್ಟ ಆದಲ್ಲಿ ಇದ್ರ ಫೋಟೋ ಹೊಡೆದ್ಬಿಟ್ಟು ಕೆಳಗಡೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಪ್ರೈಸ್ ಹೇಳ್ತಾರೆ. ನೆಕ್ಸ್ಟ್ ಒನು ಇದು ಚಾಂದ್ಬಾಲಿ ಕಿವಿಯೋಳೆ. ಇದು ಬಂದುಬಿಟ್ಟು ವೇಟು ಐದು ಗ್ರಾಮ್ ಮೇಲೆ ಐನೂರ ಮೂವತ್ತು ಮಿಲಿ ಇದೆ ನೋಡ್ಬೋದು. ಹತ್ತತ್ರ ಒಂದು ಐದೂವರೆ ಗ್ರಾಮಲ್ಲಿ ನಾವು ಈ ಚಾಂದ್ಬಾಲಿ ಕಿವಿಯೋಳೆಗಳನ್ನ ಮಾಡಿಸ್ಕೋಬೋದು. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಎರಡೆಳೆ ಮುತ್ತಿನ ಹಾರ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿದೆ. ಮೇಲೆ ಎಲ್ಲ ಕಲರ್ಫುಲ್ ಆಗಿರುವಂಥ ಮುತ್ತುಗಳನ್ನು ಕೊಟ್ಟಿದ್ದಾರೆ, ತುಂಬ ನೋಡೋಕ್ಕೆ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡೋದಾದರೆ ಇದು ಸ್ಟೋನಿಂದು, ಇದು ಕೂಡ ಐದು ಗ್ರಾಮಲ್ಲಿ ಐದುನೂರ ಇಪ್ಪತ್ತು ಮಿಲಿ ಇದೆ. ಈ ಎಲ್ಲ ಒಡವೆಗಳು ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮರಿ.